ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಹತ್ತನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ನಾಲ್ಕನೇ ದಿನ ನಾವು ಏನನ್ನು ಓದ್ಕೋಬೇಕು, ಅತಿ ಮುಖ್ಯವಾದ ಕೆಲವು ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ಮೊದಲಿಗೆ ಒಂದು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಒಂದರಲ್ಲಿ ಭಾರತದ ನೈಜ ಅಭಿವೃದ್ಧಿ ಎಂದರೆ ಗ್ರಾಮಗಳ ಅಭಿವೃದ್ಧಿ ಎಂದು ಹೇಳಿದವರು ಗಾಂಧೀಜಿಯವರು. ಪ್ರಶ್ನೆ ಎರಡರಲ್ಲಿ ಏಕರೂಪದ ಪಂಚಾಯತ್ ರಾಜ್ಯ ವ್ಯವಸ್ಥೆ ಜಾರಿಗೆ ಬಂದಿದ್ದು ಯಾವಾಗ, ಎಷ್ಟನೇ ತಿದ್ದುಪಡಿ? ಇದಕ್ಕೆ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ತೊಂಬತ್ತ್ಮೂರರ ಸಂವಿಧಾನದ ಎಪ್ಪತ್ತ್ಮೂರನೇ ತಿದ್ದುಪಡಿ. ಪ್ರಶ್ನೆ ಮೂರರಲ್ಲಿ ಅಧಿಕಾರ ವಿಕೇಂದ್ರೀಕರಣ ಎಂದರೇನು? ಉತ್ತರ, ಹಳ್ಳಿಯ ಆಡಳಿತ ಅಧಿಕಾರ ಮತ್ತು ಹಳ್ಳಿಯ ಅಭಿವೃದ್ಧಿಯ ಜವಾಬ್ದಾರಿಯನ್ನು ಹಳ್ಳಿಗರಿಗೆ ವಹಿಸಿಕೊಡುವುದು. ಇದನ್ನು ಅಧಿಕಾರದ ವಿಕೇಂದ್ರೀಕರಣ ಎನ್ನುತ್ತಾರೆ. ಪ್ರಶ್ನೆ ನಾಲ್ಕು, ಗ್ರಾಮೀಣ ಭಾಗದಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳನ್ನು ಏಕೆ ಅಸ್ತಿತ್ವಕ್ಕೆ ತರಲಾಗಿದೆ? ಉತ್ತರ, ಮಹಿಳೆಯರ ಸಂಘಟನೆ ಮತ್ತು ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡಲು ಸ್ಥಾಪಿಸಿದೆ. ಪ್ರಶ್ನೆ ಐದು, ಕೇಂದ್ರ ಸರ್ಕಾರದ ಆಯವ್ಯಯವನ್ನು ಮಂಡಿಸುವವರು ಡ್ಯಾಶ್ ಅಂತ ಕೊಟ್ಟಿರ್ತಾರೆ ಮಕ್ಕಳ, ಹಣಕಾಸು ಸಚಿವರು. ಪ್ರಶ್ನೆ ಆರರಲ್ಲಿ ಸಾರ್ವಜನಿಕ ಹಣಕಾಸು ಎಂದರೇನು? ಉತ್ತರ, ಸರ್ಕಾರದ ಆದಾಯ, ವೆಚ್ಚ ಹಾಗೂ ಸಾಲಗಳ ನಿರ್ವಹಣೆಯನ್ನು ಕುರಿತು ಅಧ್ಯಯನ ಮಾಡುವುದು. ಇದನ್ನು ಸಾರ್ವಜನಿಕ ಹಣಕಾಸು ಎನ್ನುವರು. ನೆಕ್ಸ್ಟು ಪ್ರಶ್ನೆ ಏಳು, ಕೋಶೀಯ ನೀತಿ ಅಥವಾ ವಿತ್ತೀಯ ನೀತಿ ಎಂದರೇನು? ಉತ್ತರ, ಸರ್ಕಾರವು ತನ್ನ ಆದಾಯ, ವೆಚ್ಚ ಮತ್ತು ಸಾಲಕ್ಕೆ ಸಂಬಂಧಿಸಿದಂತೆ ಕಾಲಕಾಲಕ್ಕೆ ಅನುಸರಿಸುವಂತಹ ನೀತಿ. ನೆಕ್ಸ್ಟು ಪ್ರಶ್ನೆ ಎಂಟರಲ್ಲಿ ತೆರಿಗೆ ಎಂದರೇನು? ಉತ್ತರ, ಪ್ರಜೆಗಳು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಸರಕಾರಕ್ಕೆ ಕೊಡಬೇಕಾದ ಕಡ್ಡಾಯ ವಂತಿಕೆ, ಇದನ್ನು ತೆರಿಗೆ ಎನ್ನುವರು. ನೆಕ್ಸ್ಟು ಎರಡು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಒಂಬತ್ತರಲ್ಲಿ ಸ್ವಾತಂತ್ರ್ಯ ಭಾರತ ಎದುರಿಸಿದ ಸಮಸ್ಯೆಗಳಾವುವು? ಉತ್ತರ, ನಿರಾಶ್ರಿತರ ಸಮಸ್ಯೆ, ಕೋಮು ಗಲಭೆಗಳು, ಸರಕಾರದ ರಚನೆ, ದೇಶೀಯ ಸಂಸ್ಥಾನಗಳು, ಆಹಾರ ಉತ್ಪಾದನೆ, ವಿಲೀನೀಕರಣ, ಕೈಗಾರಿಕೆಗಳ ಬೆಳವಣಿಗೆ ಹಾಗೂ ಕೃಷಿ ಬೆಳವಣಿಗೆ. ನೆಕ್ಸ್ಟು ಪ್ರಶ್ನೆ ಹತ್ತು, ಭಾರತದ ಒಕ್ಕೂಟಕ್ಕೆ ಜುನಾಗಢ್ನ ವಿಲೀನವನ್ನು ವಿವರಿಸಿರಿ. ಉತ್ತರ, ಪಾಕಿಸ್ತಾನಕ್ಕೆ ಸೇರಲು ನವಾಬನ ಇಚ್ಛೆ. ಪ್ರಜೆಗಳು ನವಾಬನ ವಿರುದ್ಧ ಬೀದಿಗಿಳಿದರು. ನವಾಬನು ರಾಜ್ಯ ಬಿಟ್ಟು ಪಲಾಯನಗೈದನು. ಭಾರತ ಸರ್ಕಾರಕ್ಕೆ ದಿವಾನರಿಂದ ಮನವಿ. ಸೈನ್ಯ ಮಧ್ಯಪ್ರವೇಶಿಸಿ ಶಾಂತಿ ಸ್ಥಾಪನೆ. ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ.
ನೆಕ್ಸ್ಟು ಮೂರು ಅಂಕದ ಪ್ರಶ್ನೆಗಳು ಮಕ್ಕಳ. ಪ್ರಶ್ನೆ ಹನ್ನೊಂದರಲ್ಲಿ ನಿರುದ್ಯೋಗ ನಿಯಂತ್ರಣ ಕ್ರಮಗಳಾವುವು? ಉತ್ತರ, ಜನಸಂಖ್ಯಾ ನಿಯಂತ್ರಣ ಕ್ರಮಗಳು, ಗುಡಿ ಕೈಗಾರಿಕೆಗೆ ಪ್ರೋತ್ಸಾಹ, ಕೃಷಿ ಅಭಿವೃದ್ಧಿ, ಕೈಗಾರಿಕಾ ಅಭಿವೃದ್ಧಿ, ಶೈಕ್ಷಣಿಕ ಸುಧಾರಣಾ ಯೋಜನೆಗಳು, ವೃತ್ತಿಪರ ಶಿಕ್ಷಣಕ್ಕೆ ಪ್ರೋತ್ಸಾಹ, ಪಂಚವಾರ್ಷಿಕ ಯೋಜನೆಗಳು, ಗ್ರಾಮೀಣಾಭಿವೃದ್ಧಿ ಯೋಜನೆಗಳು, ಉದ್ಯೋಗ ಖಾತರಿ ಯೋಜನೆ ಇವೆಲ್ಲವೂ ನಿರುದ್ಯೋಗ ನಿವಾರಣಾ ಕ್ರಮಗಳಾಗಿವೆ ಮಕ್ಕಳ. ನೆಕ್ಸ್ಟು ನಾಲ್ಕು ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಪ್ರಶ್ನೆ ಹನ್ನೆರಡರಲ್ಲಿ ಕೈಗಾರಿಕಾ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳಾವುವು? ಉತ್ತರ, ಕಚ್ಚಾ ವಸ್ತುಗಳು, ಶಕ್ತಿ ಸಂಪನ್ಮೂಲಗಳು, ಮಾರುಕಟ್ಟೆ, ಸಂಚಾರ ಸೌಲಭ್ಯ, ಕಾರ್ಮಿಕರ ಪೂರೈಕೆ, ಬಂದರುಗಳ ಸೌಲಭ್ಯ, ಭೂಮಿ ಲಭ್ಯತೆ, ತಾಂತ್ರಿಕತೆ,
ಸರ್ಕಾರದ ನೀತಿ ನಿಯಮಗಳು ಇವಿಷ್ಟನ್ನು ಕೈಗಾರಿಕೆ ಸ್ಥಾನೀಕರಣದ ಮೇಲೆ ಬೀರುವಂತಹ ಅಂಶಗಳಾಗಿವೆ ಮಕ್ಕಳ. ನೆಕ್ಸ್ಟ್ ನೋಡಿ.
ಪ್ರಶ್ನೆ ಹದಿಮೂರು, ಭಾರತದ ನಕ್ಷೆಯಲ್ಲಿ ಎ ನರ್ಮದಾ ನದಿ ಯೋಜನೆ, ಬಿ ಭಾಕ್ರಾನಂಗಲ್, ಸಿ ಹಿರಾಕುಡ್ ಯೋಜನೆ, ಡಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಇವಿಷ್ಟು ಸ್ಥಳಗಳನ್ನ ಗುರುತಿಸ್ಬೇಕಾಗತ್ತೆ ಮಕ್ಕಳ. ನೋಡಿ, ಇಲ್ಲಿ ಮೊದಲಿಗೆ ಬಿ ಅಂದರೆ ಭಾಕ್ರಾನಂಗಲ್ ಯೋಜನೆಯನ್ನು ಗುರುತು ಮಾಡಲಾಗಿದೆ. ನೆಕ್ಸ್ಟ್ ನೋಡಿ, ಎ, ಸಿ ಮತ್ತು ಡಿ ಅನ್ನು ಇಲ್ಲಿ ಗುರುತು ಮಾಡಲಾಗಿದೆ ಮಕ್ಕಳ. ಇದೇ ರೀತಿಯಾಗಿ ನೀವು ಸಹ ಅಭ್ಯಾಸ ಮಾಡಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನೆನಪಿಟ್ಕೊಂಡು ಗುರುತು ಮಾಡೋದಕ್ಕೆ ಈಸಿ ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳ? ಇಲ್ಲಿಗೆ ಹತ್ತನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ನಾಲ್ಕನೇ ದಿನ ನೀವೇನು ಓದ್ಕೋಬೇಕಾಗತ್ತೆ ಅನ್ನುವಂತಹ ಬಹಳ ಮುಖ್ಯವಾದ ಪ್ರಶ್ನೆಗಳು ಉತ್ತರ ಸಹಿತವಾಗಿ ಇಲ್ಲಿಗೆ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.